ಮಕ್ಕಳಿಗೆ ನೀಡಬೇಕಿದ್ದ ಪೌಷ್ಟಿಕ ಆಹಾರ ಕದ್ದು ಸಾಗಾಟ, ತಳ್ಳುವ ಗಾಡಿಯಲ್ಲಿ ಸಾಗಿಸುವ ವೇಳೆ ರೆಡ್ ಹ್ಯಾಂಡ್ ಆಗಿ ಹಿಡಿದ ಗ್ರಾಮಸ್ಥರು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ಘಟನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಗಂಡು ಮಕ್ಕಳ ಶಾಲೆಯಿಂದ ಸಾಗಾಟ. ಶಾಲೆಯ ಐವರು ಅಡುಗೆ ಸಹಾಯಕರಿಂದ ಪೌಷ್ಟಿಕ ಆಹಾರ ಸಾಗಾಟ. ಶಾಲೆಯಿಂದ ಅಡುಗೆ ಸಹಾಯಕರ ಮನೆಗೆ ಸಾಗಾಟವಾಗ್ತಿದ್ದ ಬಗ್ಗೆ ಅನುಮಾನ. ಮೂವತ್ತೈದು ಕೆಜಿ ಅಕ್ಕಿ, ಎರಡು ಕೆಜಿ ಬೇಳೆ, ಹಾಲಿನ ಪುಡಿಯ ಎರಡು ಪ್ಯಾಕೆಟ್, ಹತ್ತು ಕೆಜಿ ಗೋಧಿ ಇದ್ದ ಪ್ಯಾಕೆಟ್ ಸಾಗಾಟ. ತಳ್ಳುವ ಗಾಡಿ ಹಿಡಿದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮಾಹಿತಿ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ ಗ್ರಾಮಸ್ಥರು. ವರದಿ ರಂಗನಾಥ್ ಕಂದಗಲ್.
ನಮ್ಮ ಮನೆಗ್ ಹೋಗೋಣ ಬಡಾರಾಗೈತಿ.
ಅಲ್ರಿ ಅಕ್ಕಾರ ಟೀಚರ, ನಮ್ದು ಕಂಪ್ಲೇಂಟ್ ಬಂದ ಬಂದತ್ರಿ.
ಅಲ್ರಿ, ಈಗ ನಿಮ್ಮ ಹೆಸರ ಹೇಳ್ಬಿಟ್ರ ಅವ್ರು.
ಹೊಳ್ಳಿ ಹುಡ್ರು ಹುಡ್ರು ಅನ್ನ ಸರಿ ಮಾಡ ಅಂತ ಹೇಳ್ಯಾರ.
ಬಂದತ್ರಿ, ಅಡಿಗೆನ ಸರಿ ಮಾಡಲ್ಲ ಅಂದ್ರೆ.
ಇದು ನಿನ್ನೆ ಮೊನ್ನೆ ಆಗಿರ್ಕ ನಾವು ಇದನ್ನ ಪ್ರಸ್ತಾವನೆ ಮಾಡಕತ್ತಿದ್ದು.
ಬಾಳ ದಿನ ಆತ್ ನಮ್ಗ್ ಬರಾಕ್ ಕುಂತ ಊರನ್ ಮರ್ಯಾದೆ ಹೋಗ್ಬಾರ್ದು ಅಂತ ಸಂಬಂಧ ಕಾಯ್ಕಂತ ಕುಂತಾರ ನಾವ.
ಹಾ, ನಾವು ಊರಂದು ಸಲ್ಲಾಗ ಇವತ್ತ ಖುದ್ದಾಗೆ ಹಿಡ್ದೇವೆ ಇದನ್ನ.
ಹಾ, ಎದಕ್ ನಮಗ್ ಬಾಳ ಸಲ ಬಾಳ ಸಲ ಹೇಳಕ್ ಕುಂತಾರಿ, ಸಂಘದ್ರ ಏನ್ ಮಾಡಕ್ ಕುಂತೀರಿ ಅಂತಂದ.
ಹಾ ರೀ, ಇಂಥದ್ರೆ ಇಂಥದ ಇದು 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 ಅಂತ ಎಲ್ಲ ಕಣ್ಣಿಗೆ ಕಾಣ್ತದ್ರಿ.
ನೋಡ್ರಿ, ಅದು ಹೋಲ್ ಬಿಡಿ ಸರ್, ಅದು ಹೋಲಿ ವೇಸ್ಟೇಜ್ ಆಗಲಿ.
ಅದು ಹೋಲ್ರಿ, ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಡಿಲ್ಲ.
ಇದು ಏನೈತಿ ಹೇಳ್ರಿ ಇದಾಗ.
ಇದಕ್ಕೆ ಇದು ಏನ್ರಿ ಇದು?
ಅಲ್ಲಿ ಬ್ಯಾಳೆ ಅದ ಬರ್ರಿ, ಬೇಕಾ ಚೀಲ ತೋರಿಸ್ರಿ.
ಇದು ಏನ್ರಿ ಇದು?
ಬ್ಯಾಳೆ ಅದಾವ್ರಿ
ಎಲ್ಲಿ ತೊಂಬ್ರ ಅದನ್ನ? ಎತ್ತಿ ಎತ್ತಿಗಿಡು, ಎತ್ತಿಡು.
ಕೇಳ್ತೇವೆ ತಡ್ರಿ, ನಾವು ಕೇಳ್ತೇವೆ.
ನೋಡ್ರಿ. ತೆಗಿ ತೆಗಿ, ತೋರ್ಸು, ಇದು ತೋರ್ಸು, ತೋರ್ಸು, ಏನಾಗೈತೆ ನೋಡು.
ತೆಗಿಯೋ, ಹಿಂಗ್ ತೆಗದ್ ತೋರ್ಸದನ್ನ.
ಇವು
ಬ್ಯಾಳೆ ತೆಗೀರಿ,
ಬೆಳಿಗ್ಗಿಂದ
ಬ್ಯಾಳೆ ನೋಡಿ, ಬ್ಯಾಳೆ ತೆಗೀರಿ ಅದ್ರಾಗ,
ಈಗ ನೋಡ್ರಿ, ನಾವಿದು
ಕಾಯಿಪಲ್ಯ ಇಲ್ಲ ಅಂದ್ರೆ ಕಾಯಿಪಲ್ಯ ಇಲ್ಲ ಅಂದ್ರೆ ನೋಡಿಲ್ಲ ಎಲ್ಲಿ ಹೋಗ್ಯಾನ ಅಂದ್ರ ರವಿ ಸರ್.
ಬ್ಯಾಳೆ ತೆಗೀರಿ ಅದ್ರಾಗ. ಬ್ಯಾಳೆ
ನೋಡ್ರಿ, ಇದನ್ನ ಇದನ್ನ ನೋಡ್ರಿ ಇದನ್ನ.
ಬ್ಯಾಳೆ ನೋಡ್ರಿ ಟೀಚರ.
ಇದು ನೋಡಿಲ್ಲ, ನನಗೇನ್ ಹೇಳಕ್ ಹೋಗ್ಬೇಡ್ರಿ, ನನಗೇನ್ ಹೇಳಕ್ ಹೋಗ್ಬೇಡ್ರಿ. ಏನ್ ನಾನು ಇದನ್ ಮಾಡಾಕ ಹೇಳಿಲ್ಲ. ನಾ ಕಾಯಿಪಲ್ಯ ತಗೊಂಬಂದ್ ಕೊಡು ಅಂದಿರಿ, ಕಾಯಿಪಲ್ಯ ತಗೊಂಬಂದ್ ಕೊಟ್ಟೇನಿ, ಹೌದಾ ಅಲ್ಲ? ಬೆಳಿಗ್ ಹೋಗಿದ್ನ
ಸರಿ ಸರಿ.
ಏ ನಾವಾದ್ರೂ ನೀವು ಹೆಸರು ನಾವು ಅವ್ರು ಹಂಗಿಲ್ಲ ಅಂತ ನಾವು ವಿಚಾರ ಮಾಡಿದ್ವಿ ನಾವು.
ಏನ ಅಲ್ಲ, ಬೆಳಗ್ಗಿಂದ ನಾ ಅಲ್ಲಿ ಹೋಗ್ಯಾನ ಹೆಂಗ, ಅಲ್ಲಿ ಇವ್ರಿಗೆ ಹೇಳೇನ ಹೆಂಗ? ಅಲ್ಲೋ ಬಡದಾಡಿ ಇವ್ನೋ ನಮ್ಮ ಮನೀದ್ ಮಾಡಂಗಿಲ್ಲ, ಸಾಲಿದ್ ಹೋಗಿ ಬಡದಾಡಿ ತಗೊಂಬಂದ ಇಟ್ರ ಇದನ್ನೆಲ್ಲ ಯಾರ್ ಮಾಡಂದಾರ?
ಏ ನಾವಾದ್ರೂ ನಂಬಿದಿಲ್ಲಣ್ಣ, ಇದು ಒಂದು ಮೂರ್ನಾಲ್ಕು ದಿನ ಆತದ. ನಾವ್ ಇವತ್ತ ಏ ಒಂದ್ ಮೂರ್ನಾಲ್ಕು ದಿನ, ಏ ಬರೀ ನೀನ ಹಾಕಿ
ಇದನ್ನ ಯಾರ್ ಮಾಡಂದಾರ? ಕಾಯಿಪಲ್ಯ ಯಾರ್ ಅಂದಾರ?
ಆಯ್ತು ಬಾ, ಆಯ್ತು ಬೇ, ನಿಮ್ಗೇನ ಇದು ಮಾಡ್ಬೇಕಂತ ನಾವು ಮಾಡಕ್ಕಾಗಲ್ಲ.
ಏನ
ನಾ ನಿಮ್ಮದಾದ್ರೆ ಯಾರಾದ್ರೂ ಯಾರು ಬಂದು
ಏ ಏ
ನಾವು ನೋಡ್ಬೇಕಂದ್ರೆ
ಏನಿಲ್ಲ, ನಾವೇನು ಮಾಡಕ್ಕಿಲ್ಲ. ನಾವು ಗ್ರಾಮ ಯಾಕೆ?
ಹೊಲಸೈತಿ ಅಂದ್ರೆ ಒಂದ್ ನಿಮಿಷ ಇದು ಟೀಚರ್, ಇದನ್ನ ಹೊಲಸೈತಿ ಅಂದ್ರೆ ಆಯ್ತ್ ಬಿಡುವ, ಇದು ಹೊಲಸೈತಿ, ಇದನ್ನ ತಗೊಂಡ್ ಬರ್ರಿವ, ಹಂಗಾದ್ರ ಹೊಲಸಿದ್ರ ಕೋಳಿ ಗಿಳಿ ತಿಂತಾವ್, ಇದ್ ಯಾಕ್ ಹಾಳ್ ಮಾಡ್ತೀರಿ ಅಂದೆ.
ಟೀಚರ, ನಾವ್ ಹಿಡ್ದ ಬಳೆ ಬಚ್ಚ ಬೇರೆ. ಇದು ಬಿಡ್ರಿ, ಇದು ಹೋಗ್ಲಿ ಬಿಡ್ರಿ. ಇದು ರೀ, ಇದು ರೀ, ಇದು ರೀ.
ಇದ್ರದ್ ಏನೈತಲ್ಲ
ಏ ಬಾರ ಇಲ್ಲ, ಏ ಒಂದು ವಿಡಿಯೋ ಮಾಡ್ಬಾರ. ಏ ಬರ್ರಿ ನೀವು.
ಬರ್ತೀರಿಲ್ಲ?
ಏನ ಇದನ್ ತೋರ್ಸಿದ್ ನನಗೆ.
ಸರಿ, ಒಂದ್ ಸೆಕೆಂಡ್ ಬರ್ರಿ. ಅಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಈ ಸಂಬಂಧಪಟ್ಟ ಅಧಿಕಾರಿಗಳು ಏನದಾರ, ಡಿ ಎಚ್ ಇದು ಡಿ ಆಫೀಸರ್, ಈ ಈ ಶಾಲೆ ಸಿಬ್ಬಂದಿ ಮ್ಯಾಗ ಮತ್ತು ಶಿಕ್ಷಕರ ಮ್ಯಾಗ ಸೂಕ್ತ ಕಾನೂನು ಕ್ರಮ ಜರುಗಿಸ್ಲಿಲ್ಲ ಅಂದ್ರ ನಾವು ಮುಂದಿನ ದಿನ ಹೇಳಿ ನಿಮ್ಮ ತಾ- ಏನು ತಾಲೂಕು ಆಫೀಸ್ ಐತಿ ಸಿರೆಕ್ಟ್ ಒಳಗಡೆ, ಅಲ್ಲಿ ಬಂದು ನಾವು ಪ್ರತಿಭಟನೆ ಮಾಡ್ತೀವಿ.
ಕ್ರಮ ತಗೋಬೇಕು.
ಇದು ನಿಮ್ಗೆ ಎಚ್ಚರಿಕೆ ಅಂತ ತಿಳ್ಕೊಂಡು ಇದನ್ನ ಏನು ಆಕ್ಷನ್ ತಗೊಂತೀರಿ ನಾವು ಬುಧವಾರ ಮಟ್ಟ ಕಾದ್ ನೋಡ್ತೀವಿ.
ಅವನ ಇವ್ರು ಒಂದ ಯಾಕೆ ಇದು ಮಾಡ್ತೀರಿ ಈಗ?